ಹ್ಞೂ ಹ್ಞೂ
ಹೆಗ್ಲಾಡ್ತೀನಿ ತಾಳಿ.
ಹಾಕಿ ಹಾಕಿ. ಏನು ಬೆಲೆ ಕಟ್ಟಿದ್ದೀರಾ?
1.90.
1,90,000ನಾ?
ಹಾಂ,
ಹ್ಞೂ ಹ್ಞೂ ಹ್ಞೂ. ಅಲ್ಲೂ ಕಡೆಯಲ್ಲ.
ತಲೆಯಲ್ಲೂ. ಹಾಂ,
ಯಾವ ಯಜಮಾನ್ರೆ?
ಒಂದುಡಿಕೆ.
ಹೊನ್ನುಡ್ಕೆ. ಓ ಹೋ ಹೋ ಹೋ. ವರ್ಷಕ್ಕೊಂದ್ಸಲ ಜಾತ್ರೆನಾ ಇದು?
ಹಾಂ
ಹ್ಞೂ. ಇನ್ನೊಂದು 2-3 ದಿನ ಇರುತ್ತಾ?
ಹಾಂ ಹಾಂ, 2-3 ದಿವಸ.
1,90,000.
ಹಾಂ
ಬೇಸಾಯ ಮಾಡಿದ್ದೀರಾ?
ಹಾಂ ಹಾಂ, ಕೆಲಸ ಗಾಡಿ ಬಾಡಿಗೆ ಹೊಡಿತೀವಿ.
ಹೌದಾ?
ಹಾಂ, ನಮ್ಮ ಹೆಸರು ರಾಮಚಂದ್ರ.
ನಿಮ್ಮ ಹೆಸರು? ರಾಮಚಂದ್ರ.
ಹಾಂ, ಹ್ಞೂ, ಒಂದುಡಿಕೆನೆ
ಹಾಂ. ಹೊನ್ನುಡ್ಕೆ ಅಂತ ಹಾಕ್ಲಾ? ರಾಮಚಂದ್ರ ಹೊನ್ನುಡ್ಕೆ ಅಂತ ಹಾಕ್ಲಾ?
ಹಾಂ,
ಹ್ಞೂ.
ನಾವು ಯಾವತ್ತೂ ದಪ್ಪೆತ್ತೆ ಕಟ್ಟೋದು, ಕಣ್ಮಾರಿ ಎಳೆಯರ.
ಹೌದಾ? ಹಾಂ ಹಾಂ. ಮನೆ ಮುಂದೆ ಹಳ್ಳಿಕಾರ ತಳಿ ಇರುತ್ತಾ?
ಹ್ಞೂ, ಒಂದು ಜೊತೆ ಹೊಸ್ಕೂಡವೆ.
ಹಳ್ಳಿಕಾರ ಹಸ ಇಟ್ಕೊಳ್ಳಿ ಅಲ್ವಾ?
ಹಾಂ, ಹೊಸ್ಕೂಡವೆ.
ಸಂತತಿಗೆ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹಾಂ ಹಾಂ
ಒಂದು ಹಳ್ಳಿಕಾರ ಹಸ ಮನೆ ಮುಂದಿದ್ರೆ ಸಂತತಿಗೆ ಉತ್ಪತ್ತಿ ಆಗುತ್ತೆ.
ಹಾಂ ಹಾಂ,
ಹಾಂ. ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ. ಹಾಂ ಹ್ಞೂ.
ಹೋದ ವರ್ಷ ಮಾಡಿದ್ದು ನೀವೇನೆ.
ಹ್ಞೂ, ನಾನೇ ಮಾಡಿದ್ದೆ, ನಾನೇ ಮಾಡಿದ್ದೆ.
ಹಾಂ, ಸಿದ್ದಂಗಿಲ್ಲಿ ಮನೆ ಕುಡಿಕೊಂಬಂದಿದ್ದು.
ಹೌದು ಹೌದು ಹೇಳಿ. ಹೌದಾ?
ಹಾಂ, ಒಂದು ಎರಡು ಜೊತೆ ಕೊಟ್ಟು ಮನೆ ತವನೆ.
ಕರೆಕ್ಟ್ ಕರೆಕ್ಟ್. ಹಾಂ, ಕರೆಕ್ಟ್ ಮಾಡಿದ್ವು ನಾವು.
ಹಾಂ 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 ಹಾಂ, ಹೋದ ವರ್ಷ ದಪ್ಪೆತ್ತೆ ಈ ಚಪ್ಪಿ ಅತ್ತೆ.
ಹೋದ ವರ್ಷ ಮಾಡಿದ್ದು. ಕರೆಕ್ಟ್ ಕರೆಕ್ಟ್. ಹೌದು ಹೌದು ಹೇಳಿ.
ಹಾಂ
ಹೌದೌದು. ಹ್ಞೂ, ಜ್ಞಾಪಕ ಬಂತು ಬಿಡಿ.
ಹಾಂ ಹಾಂ
ವ್ಯಾಪಾರ ಆಯ್ತು ಅಲ್ವ ನಿಮ್ಮದು?
ಹ್ಞೂ, ಒಂದು ಜೊತೆ ಅದು.
ಹ್ಞೂ ಹ್ಞೂ ಹ್ಞೂ. ಆಗುತ್ತೆ ಬಿಡಿ, ಇದು ಚೆನ್ನಾಗಿದೆ.
ನೋಡುವ ನಿಮ್ಮವ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಇಷ್ಟ 40,000 ಬೆಲೆ ಕಟ್ಟಿದ್ದೀನಿ.
ಹಾಂ, ಇದಕ್ಕೆ 40,000ನಾ? ಹೋರಿಕರ ಅಲ್ವಾ?
ಹಾಂ, ಹೊಸ ಅದರದ್ದೇನೆ ಹೊಸ ಕರ ಎರಡು ಇಲ್ಲ ಕರಿಗೆ.
ಇದು ಹಸು ಹಸಾಕರ ಸೇರಿನಾ? ಈ ಕರಿಗೆ 40? ಹಾಂ, ಇದು
ಹಾಂ, ಅದಕ್ಕೂ 45 ಹೇಳ್ತೀನಿ, 40 ಹಾಕೋ.
ಅದಕ್ಕೂ 45, ಇದಕ್ಕೂ 45?
ಹಾಂ, ಅದು ಅಷ್ಟೇ.
ಹಾಂ, ಅವು ಕೊನೆದು ಅದು ಅಷ್ಟೇನಾ?
ಹಾಂ ಹಾಂ
ಅದು ಹಸುನೇನಾ? 40 40 45 ಇದು.
ಹಾಂ,
TV9 ಇದು ಸರ್.
ಏನು ಇನ್ನೊಂದು 2-3 ದಿನ ಇರುತ್ತಾ ಜಾತ್ರೆ?
ಏನು ನೋಡಬೇಕು,
ಓ ನಾಳೆ ಇರುತ್ತೆ,
ಹಾಂ,
ಸೋಮವಾರ ತನಕ ಇರ್ತದೆ
ನಾಳೆ
ಹೌದಲ್ವಾ? ಇದಕ್ಕೆ ಬರಲಿಲ್ವಾ? ತುಮಕೂರು ಸಿದ್ಧಗಂಗೆ ಬರಲಿಲ್ವಾ?
ಅದು. ಅಲ್ಲಿಂದ ಕಿತ್ಕೊಂಬಂದ್ಬಿಡ್ತು.
ಬಂದಿದ್ದು.
ಹೌದಾ, ಅಲ್ಲಿಂದ ಬಂದ್ರಾ?
ಅಲ್ಲಿಂದ ದನ ಇದೆಲ್ಲ.
ಇದಾದ್ಮೇಲೆ ಮಧುಗಿರಿ ಅಲ್ವಾ?
ಅದೇನೋ ಅದು. ಹ್ಞೂ ಹ್ಞೂ,
Magadi,
ಹಾಂ ಹ್ಞೂ ಹ್ಞೂ
ಮಧುಗಿರಿ ಮಧುಗಿರಿ ಆದಮೇಲೆ.
ಮಧುಗಿರಿ ಮಧುಗಿರಿ ಇದಾದ್ಮೇಲೆ.
ಹ್ಞೂ ಮಧುಗಿರಿ ಆದಮೇಲೆ ಮಾಗಡಿ.
ಹ್ಞೂ,
ಹೌದು,
ಹ್ಞೂ ಹ್ಞೂ ಹೌದೌದು, ಯುಗಾದಿ ಹಬ್ಬಕ್ಕೇ ಮಾಗಡಿ ಅಲ್ವಾ?
ಉಗಾದಿ ಆದ್ಮೇಲೆ ಮಾಗಡಿ. ಹ್ಞೂ ಹ್ಞೂ,
ಹ್ಞೂ. ಹೆಂಗೆ ಈ ಸಲ ಪರವಾಗಿಲ್ಲ ವ್ಯಾಪಾರ?
ಏನು ಸೋಮವಾರ ಸರ್,
ಏನ್ ವ್ಯಾಪಾರ ಇಲ್ಲ ಸರ್.
ಹೌದಾ,
ಈ ಸತಿ ಅಷ್ಟಾಗೆ ಇದೆ. ಹೋದನೇ ವರ್ಷ ಹೆಂಗೂ ಪರವಾಗಿಲ್ಲ, ಈ ವರ್ಷ ಏನು ಅಷ್ಟಾಗೆ ಇದೆ.
ಪರವಾಗಿಲ್ವಾ? ಹ್ಞೂ ಹ್ಞೂ. ಒಂದೊಂದು ವರ್ಷ ಹಂಗೆ, ಒಂದೊಂದು ವರ್ಷ ಹಿಂಗೆ ಅಲ್ವಾ?
ಒಂದು ವರ್ಷ ಅಲ್ಲ, ಗುಟ್ಟೆ ಜಾತ್ರೆಗೆ ವ್ಯಾಪಾರ ಚೆನ್ನಾಗಾಯ್ತು.
ಹಾಂ ಹಾಂ
ಎಲ್ಲ ಬಂಡವಾಳಗಳು ಹಾಕ್ಬಿಟ್ರು, ಇಲ್ಲಿ ವ್ಯಾಪಾರ ಬಿದ್ದಾಯ್ತು.
ಹಾಂ ಹಾಂ. ಘಾಟಿನೂ ಪರವಾಗಿಲ್ಲ ರೀ,
ಹಾಂ,
ಹ್ಞೂ, ಘಾಟಿದು ಆಯ್ತು.
ಘಾಟಿನೂ ಪರವಾಗಿಲ್ಲ, ಕ್ಯಾಮೆನಹಳ್ಳಿನೂ ಪರವಾಗಿಲ್ಲ.
ಹಾಂ
ಗುಟ್ಟೆನೂ ಪರವಾಗಿಲ್ಲ,
ಹ್ಞೂ, ಘಾಟಿನೂ ಪರವಾಗಿಲ್ಲ, ಕ್ಯಾಮೆನಹಳ್ಳಿನೂ ಪರವಾಗಿಲ್ಲ.
ಹ್ಞೂ, ಮನೆಗೆ ಚೆನ್ನಾಗಿ ಆಯ್ತು.
ನಾವೆಲ್ಲ ಹೋಗ್ತೀವಲ್ವಾ?
ಅವೆಲ್ಲ ಚೆನ್ನಾಗದು.
ಹ್ಞೂ ಹ್ಞೂ
ಸಿದ್ಧಗಂಗೆ ಸುಗ್ನಳ್ಳಿ ಬಿತ್ತು.
ಹಾಂ ಹಾಂ ಹಾಂ. ನೋಡಿದ್ರೆ ತುಮಕೂರು ಜಾಸ್ತಿ ವ್ಯಾಪಾರ ಆಗ್ಬೇಕಲ್ಲ, ಆ ದನಗಳಿಗೆ ಜಾಸ್ತಿ ವ್ಯಾಪಾರ ಆಗೋಯ್ತು.
ಹಾಂ
ಬಟ್ ರೇಟ್ ಜಾಸ್ತಿ ಇತ್ತು
ಹ್ಞೂ
ಹಾಂ.
ಅಲ್ವಾ? 12 ಲಕ್ಷ, 18.5 ಲಕ್ಷ, ಹ್ಞೂ, 6.5 ಲಕ್ಷ, 10 ಲಕ್ಷ.
ಹ್ಞೂ ಹ್ಞೂ, ಎಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ.
ಆಯ್ತು. ಒಳ್ಳೆ
ಹಾಂ, ಆರಾಮ?
ಹಾಂ, ಆರಾಮ್. ನೀವು ಸ್ಥಿತಿ ಆಯ್ತಾ?
ಹ್ಞೂ, ಮತ್ತೆ ತಿಂಡಿ ಆಯಿತು. ಏನು ಬೆಲೆ ಕಟ್ಟಿದ್ದೀರಾ?
ಇವು ಒಂದು ಕಾಲು ಹೇಳ್ತಾ ಇದ್ದೀನಿ.
ಒಂದು ಕಾಲ್ 1,25,000.
ಹಾಂ ಹಾಂ, ಅಲ್ಲಾಗಿಲ್ಲ, ಹಾಲ್ಕರ ಒಂದು ವರ್ಷದ್ದು.
ಅಲ್ಲೋ ಅಲ್ವಾ? ಹಾಂ ಹಾಂ ಹ್ಞೂ. ಇವು
ಯಾವ ಅವು ಹೆಣ್ಗರುಗಳು 48 ಹೇಳ್ತಾ ಇದ್ದೀವಿ.
40 48 ಎರಡಕ್ಕೂ?
8. ಹಾಂ ಹಾಂ
ಹ್ಞೂ ಹ್ಞೂ ಹ್ಞೂ. ಹೆಣ್ಗರನಾ?
ಹಾಂ, ಎಣ್ಗರ.
ಅವು ಏನು 6 ತಿಂಗಳು ಅಷ್ಟೇ ಅಲ್ವಾ?
ಅವು ಆತು
ಅಲ್ವಾ? ಹಾಂ. ಯಾವಾಗ ಬಂದ್ರಿ?
ನಿನ್ನೆ.
ನೆನ್ನೆ ಬಂದ್ರಾ? ಅಲ್ಲಿ ಮುಗಿಸ್ಕೊಂಡ್ರಾ?
ಹಾಂ, ಅಲ್ಲಿ ಹೋಗಿರಲ್ಲ.
ಹೋಗಿರ್ಲಿಲ್ವಾ?
ಹಾಂ, ಅಲ್ಲಿಗೆ ಹೋಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಇಲ್ಲೇ ಇಲ್ಲಿ ಮುತ್ತುಂಪಾಳ್ಯ.
ಯಾವ ಯಜಮಾನ್ರೆ? ಹೌದಾ?
ಹಾಂ ಹಾಂ, magadi taluk.
Magadi taluk? ಹ್ಞೂ ಹ್ಞೂ. ಇದು magadi taluk ಅಲ್ವಾ?
ಇದು magadi taluk.
ರಾಮನಗರ ಜಿಲ್ಲೆ.
ಹೌದು.
ಹ್ಞೂ ಹ್ಞೂ. ಚೆನ್ನಾಗಿದೆ ಸರ್. ಹ್ಞೂ. ಇನ್ನೂ ಹಲ್ಲು ಬಂದಿಲ್ಲ, ಇನ್ನೂ ಹಲ್ಲು ಬಂದಿಲ್ಲ ಹಂಗಾರೆ.
ಏ ಇಲ್ಲ, 9 ತಿಂಗಳು ಕರ.
ಹಾಂ, 9 ತಿಂಗಳು.
9 ತಿಂಗಳು.
ಓ ಹ್ಞೂ ಹ್ಞೂ. ಆಗಲಿ ಸರ್, ಒಳ್ಳೇದಾಗಲಿ, ಒಳ್ಳೆ ವ್ಯಾಪಾರ ಆಗಲಿ.
ಆಯಿತು. ಹಾಂ,
ಹ್ಞೂ. ಗೌಡ, ನಿಮ್ಮವ?
ಇದು ನಮ್ಮವೇ ಅವು.
ನಿಮ್ಮವ? ಆಮೇಲೆ ಏನು ಬೆಲೆ ಕಟ್ಟಿದ್ದು?
ಇದು 165.
ಇದು 65.
ಹಾಂ, ಅದು 28.
ಹಾಂ, ಇದು 28. ಇದು ಹಸುನಾ ಇದು?
ಇಲ್ಲ, ಅದು ಓದಿನಿ.
ಹೌದಾ? ಇದು 60 28.
ಹಾಂ
ಹ್ಞೂ, ಸರಿ ಸರಿ. ಇನ್ನೊಂದು 2-3 ದಿನ ಇರುತ್ತಾ ಜಾತ್ರೆ?
ಹಾಂ, ಇರುತ್ತೆ ಇರುತ್ತೆ, ಇನ್ನೂ 3 ದಿವಸ ಇರುತ್ತೆ.
ಹಾಂ. ಹ್ಞೂ ಹ್ಞೂ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸುಗ್ನಳ್ಳಿಗೆ ಬಂದಿದ್ದೀನಿ, magadi taluk, ರಾಮನಗರ ಜಿಲ್ಲೆ.
ಧನ್ಯವಾದ.
ಪ್ರತಿ ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತೆ. ಈಗಾಗಲೇ ಜಾತ್ರೆ ಸೇರಿದೆ. ಇನ್ನೊಂದು 2-3 ದಿನ ಜಾತ್ರೆ ಇರಬಹುದು. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತಲ್ವ ಇಲ್ಲಿ?
ಹಾಂ, hallikar ತಳಿ ಎಲ್ಲ ಹಳ್ಳಿಕಾರೆ.
ಹ್ಞೂ. ಹಾಂ, ಹಳ್ಳಿಕಾರಲ್ವಾ? ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ.
ಹೌದು
ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ ಮತ್ತು ಹೊರ ರಾಜ್ಯದವ್ರು ಕೂಡ ಬರ್ತಾರೆ ಇಲ್ಲಿಗೆ.
ಹೌದೌದು. ಹಾಂ, ಬರ್ತಾವೆ ಬರ್ತಾವೆ.
ಹ್ಞೂ ಹ್ಞೂ. ನಾನು ಮೊದಲನೇ ಸಲ ಬರ್ತಿರೋದು.
ಹಾಂ
ಹಾಗಾಗಿ ಸ್ನೇಹಿತರೆ, ನಾನು ಮೊದಲ ಸಲ ಬರ್ತಾ ಇದ್ದೇನೆ.
ಹಾಂ
ಸುಗ್ನಹಳ್ಳಿ ಜಾತ್ರೆ, ವರ್ಷಕ್ಕೊಂದ್ಸಲಿ ಜಾತ್ರೆ, magadi taluk, ರಾಮನಗರ ಜಿಲ್ಲೆ.
ಹಾಂ, ಆಯ್ತು. ಹಾಂ ಹಾಂ,
ಜಾತ್ರೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ.
ನೋಡೋರೆ ಬ್ಯಾಗು ಹುಷಾರು.
ನಿಮ್ಮವ ಯಜಮಾನ್ರವ? ಸರ್, ಏನು ಬೆಲೆ ಕಟ್ಟಿದ್ದೀರಾ? 95. ಅಲ್ಲೋ ಕಡೆಮಲೆ. ಓ ಹೋ ಹೋ. ಯಾವ ಯಜಮಾನ್ರೆ?
ಹೆಬ್ಬೂರು,
ಹೆಬ್ಬೂರು, ತುಮಕೂರು ತಾಲೂಕು.
ತುಮಕೂರು ತಾಲೂಕು.
ಹ್ಞೂ, ಹತ್ರ ಆಗುತ್ತಲ್ವಾ? ಹ್ಞೂ ಹ್ಞೂ. ಬರ್ತಾ ಇರ್ತೀರಾ ಈ ಜಾತ್ರೆಗೆ?
ಹಾಂ, ಬರ್ತಾ ಇರ್ತೀವಿ.
ಯಾವಾಗ ಬಂದ್ರಿ?
ನಾವು ಮೊನ್ನೆ ದಿವಸ ಬಂದು.
ಮನೆ ದಿನ ಬಂದ್ರ? ಅಲ್ಲಿಗೆ ತುಮಕೂರಿಗೆ ಬಂದಿದ್ದೀರಾ?
ಹಾಂ, ಬಂದಿದ್ದು.
ಹ್ಞೂ. ಕಾಣಲಿಲ್ಲ ತುಮಕೂರು, ನಾವೆಲ್ಲ ಬಂದಿದ್ವು.
ಅಯ್ಯೋ, ಯಾವ ಮೂಲೆ.
ಹ್ಞೂ, ಅದೇ ಅಲ್ವಾ, ಜನ ಜಾಸ್ತಿ ಬಿಡಿ, ಜನ ಜಾಸ್ತಿ, ದನಗಳು ಜಾಸ್ತಿ. ಹ್ಞೂ.
ಸರ್, ಎಷ್ಟು ರೇಟ್ ಹೇಳಿಸಿದ್ದು?
95.
95. ಆಯ್ತು ಸರ್, ಒಳ್ಳೇದಾಗಲಿ ಸರ್, ಒಳ್ಳೆ ವ್ಯಾಪಾರ ಆಗಲಿ.